ನಮಸ್ಕಾರ ಎಲ್ರಿಗೂ. ಈ ಒಂದು ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ಹೂವಿನ ಬೆಳೆಗಾರರಲ್ಲಿ ಹೂವಿನ ಬೆಳೆಗಾರರಿಗೆ, ಅದರಲ್ಲೂ ಈ ಒಂದು ವಿಡಿಯೋ ಬಂದ್ಬಿಟ್ಟು ಯಾರೆಲ್ಲ ಸೆಂಟ್ ಎಲ್ಲೋ ಸೆಂಟ್ ವೈಟ್ ಬೆಳಿತಾರಂತ ಬೆಳೆಗಾರರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಇವತ್ತು ಹೂವಿನ ಬೆಳೆಗಾರರಲ್ಲಿ ಒಂದು ಮೇಜರ್ ಪ್ರಾಬ್ಲಮ್ ಏನಂದ್ರೆ, ಸೊ ಗಿಡ ಬಂದ್ಬಿಟ್ಟು WILT ಪ್ರಾಬ್ಲಮ್ ಆಗಿ ಗಿಡ ಸಾಯ್ತಾರಂಥದ್ದು ಸರ್ವೇಸಾಮಾನ್ಯವಾಗಿ ಈ ಒಂದು ಸೆಂಟ್ ಎಲ್ಲೋ ಸೆಂಟ್ ವೈಟ್ ಅಲ್ಲಿ ಜಾಸ್ತಿ ಪ್ರಾಬ್ಲಮ್ಸ್ ಇದೆ. ಸೊ ಈ ಒಂದು ಸೆಂಟ್ ಎಲ್ಲೋ ಸೆಂಟ್ ವೈಟ್ ಅಲ್ಲಿ ಇರುವಂಥ ಪ್ರಾಬ್ಲಮ್ಗೆ ತುಂಬಾ ಜನ ರೈತರು ಬೇರೆ ಬೇರೆ ತರ ಮೆಥಡ್ಗಳನ್ನ ಮಾಡ್ಬಿಟ್ಟು ಆ ಒಂದು WILT ಪ್ರಾಬ್ಲಮ್ಗೆ ಸರಿಯಾದ ರೀತಿಯಂತ ಒಂದು ಸೊಲ್ಯೂಷನ್ನ ಕಂಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಸೊ ನಿಮ್ಮ ತೋಟಗಳೇನಾದರೂ ಈಗ ನಾಟಿ ಮಾಡಿ ಒಂದು ವಾರ ಹತ್ತು ದಿನ ಆಗಿ ಗಿಡಗಳೇನಾದ್ರು ಸಾಯ್ತಾ ಇತ್ತು, ಅಥವಾ ಒಂದು ತಿಂಗಳು ಎರಡು ಒಂದು ಒಂದೂವರೆ ತಿಂಗಳಾಗಿ ಗಿಡ ಏನಾದರೂ WILT ಪ್ರಾಬ್ಲಮ್ ಸಮಸ್ಯೆ ಏನಾದರೂ ಇಂದ ನಿಮ್ಮ ಗಿಡಗಳೇನಾದ್ರು ಸಾಯ್ತಾ ಇದ್ರೆ, ಇದಕ್ಕೇನಾದ್ರು ನೀವು ಪರಿಹಾರ ಹುಡುಕ್ತಾ ಇದ್ರೆ ದಯವಿಟ್ಟು ನೀವು ನಮ್ಮನ್ನು ಸಂಪರ್ಕ ಮಾಡಿ. ಸೊ ಇದಕ್ಕೊಂದು ಸೊಲ್ಯೂಷನ್ ನಾವು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಈ ಒಂದು ಹೂವಿನ ಬೆಳೆಗ ಬೆಳೆಯಲ್ಲಿ ಸೊ ಆ ಒಂದು WILT ಪ್ರಾಬ್ಲಮ್ ಸಮಸ್ಯೆ ಕಡಿಮೆ ಆಗ್ಬೇಕಂದ್ರೆ ಅದಕ್ಕೆ ಪೂರಕವಾಗಿ ಕೆಲವು ಮೆಥಡ್ಗಳನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಸೊ ಆ ಒಂದು ಮೆಥಡ್ಗಳನ್ನ ನಾವು ರೈತರಿಗೆ ಹೇಳ್ತಾ ಇದೀವಿ. ಆ ಒಂದು ಕೆಲಸನೂ ಸಹ ರೈತರಿಗೆ ಈಸಿ ಆಗ್ತಿದೆ, WILT ಸಮಸ್ಯೆ ಕಡಿಮೆ ಆಗ್ತಿದೆ.
ಸ್ಟಾರ್ಟಿಂಗಿಂದ ನೀವು ಬೆಡ್ಡಿಂಗ್ ಪ್ರಿಪ್ರೇಷನ್ನ ಚೆನ್ನಾಗಿ ಮಾಡ್ಕೋಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಈ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ ಹಾಗೂ ಟ್ರೈಕೋಡರ್ಮ ಸುಡೋಮೋಸ್ನ ಚೆನ್ನಾಗಿ ನೀವು ಕೊಟ್ಕೊಂಡು ಅದಕ್ಕೆ ಪೂರಕವಾಗಿ ಅಲ್ಲಿಂದ ನೀವು WILT ಸಮಸ್ಯೆಗೆ ನಮ್ಮದು VIRIGONE ಅಂತ ಒಂದು ಪ್ರಾಡಕ್ಟ್ ಇದೆ, ಅದನ್ನು ನೀವು ರೆಗ್ಯುಲರಾಗಿ ಡ್ರಿಪ್ ಅಥವಾ ಡ್ರೆಂಚಿಂಗ್ ಮೂಲಕ ಕೊಟ್ಕೊಂಬಂದರೆ ಈ ಒಂದು WILT ಸಮಸ್ಯೆನ ನೀವು ಆರಾಮಾಗಿ ಕಂಟ್ರೋಲ್ ಮಾಡ್ಕೋಬೋದು ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಹಾಗೆ ಈ ವಿಡಿಯೋನ ಯಾರು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಎಲ್ಲ ರೈತರಿಗೂ ಶೇರ್ ಮಾಡಿ.